সমাজিঙাল <laughs> ನಮಸ್ಕಾರ ನಾನು ನೇಲಾ ಜೀನ್ ನಂಬರ್ 2024 ಯೋಚನೆ ನೋಡ್ ನೋಡ್ ಬರ್ತೀನಿ ನಾನು ಬರ್ತೀನಿ ಈ ಹೇಳಬೇಕು ನಾನು ಸರಿ ಸರಿ ವರ್ಷದ ಮೇಲೆ ಹೆಬ್ಬೆರಳು ಸುಳ್ತೀನಿ ಉತ್ತಮವಾಗಿ ಇವತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ ದಿವಸ ಮಳೆ ತೆಗೆದಿದೆ ಶಿವ ಶುಭ ಸುದ್ದಿ ಇದನ್ನ ಜನ ಈಗ ಸಾಕಷ್ಟು ಜನ ಾರೆ ಪೋಲಿಂಗ್ ಬೂತ್ ಮುಂದೆ ನಿಂತಿದ್ದಾರೆ ಬಹುಶಃ ಹನ್ನೆರಡರೊಳಗರೆ ಐವತ್ತು ಪರ್ಸೆಂಟ್ ಮೇಲ್ಗಡೆ ಮತದಾನ ಆಗ್ಬೋದು ಎಲ್ಲ ಶಾಂತ ರೀತಿನ ವ್ಯವಸ್ಥಿತವಾಗಿ ನಡೆದಿದೆ ಹದಿನೈದು ಸ್ಥಾನಗಳಿಗೆ ಹದಿನೈದು ಹದಿನೈದುನು ಸ್ಥಾನ ಸ್ವಾಭಿಮಾನ ಬಂದ ಗೆಲ್ತದ ಅನ್ನೋ ಮಾತಾನೇ ಹೇಳ್ತೀನಿ ಸಾಕಷ್ಟು ಪ್ರತಿಷ್ಠೆಗೆ ಜಿದ್ದಾಜಿದ್ದಿಗೆ ಬಿದ್ದಿರಬಹುದು ಚುನಾವಣೆ ಜಿದ್ದಾಜಿದ್ದಿಗೆ ಕಬಡ್ಡಿ ಆಡೋಕತ್ತಿರ ಹೆಂಗೆ ಹೆಂಗ ಹೆಂಗೆ ಜಗತ್ ಹಂಗೆ ನಾವು ಬದಲಾಗಬೇಕು ಅವ್ರ ವಿಚಾರಗಳ ಆಚಾರಗಳು ಬದಲಾದಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕೈತಿ ಮತ್ತೆ ಕುಸ್ತಿ ಇರಬಹುದು ರನ್ನಿಂಗ್ ಇರ್ಬೋದು ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಜಿದ್ದಿನ ಸಾಕಷ್ಟು ಕುಟುಂಬದ ಬಗ್ಗೆ ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತಾವ್ ಮುಂದಿನ ನಿರ್ಮಾಣ ಹೆಂಗೆ ಬರ್ತಾವೆ ಆ ಪ್ರಕಾರ ವರ್ತನೆ ಮಾಡಿ ಸರ್ ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ ಬಾಲ್ಚನ್ ಜಾರಕಿಹೊಳಿ ಅವ್ರು ಏನು ಹೇಳಿದ್ದಾರೆ ಸರ್ ನಿಮ್ಮ ನಿಮ್ಮ ಕಡೆ ಮೂರು ಜನರನ್ನು ಕಳಿಸಿದ್ದೆ ನಾನು ಅವ್ರು ಸುಳ್ಳು ಹೇಳುವಲ್ಲಿ ಭಾಳ ಪ್ರವೀಣರು ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡಿಟೇಲ್ ಆಗಿ ಅವ್ರಿಗೆ ಹೇಳ್ತೀವಿ